ನಾಲ್ಗೆ ನೋಡುಗರು ಹೆಂಗೈತೆ, ಹೆಂಗಾಡ್ತಾ ಇದೆ ಸ್ನೇಹಿತರೆ ನಾಲ್ಗೆನಾ. ಯಪ್ಪ, ಮೇಲು ಮತ್ತೆ ಫೀಮೇಲ್ ಎರಡೂ ರೆಸ್ಕ್ಯೂ ಮಾಡವ್ರೆ ನಮ್ಮ ಸೂರ್ಯ ಅವರು.
ಬಿಡೋದ ಈಗ?
ಹಾಂ, ಬಿಟ್ಬಿಡಿ ಬ್ರೋ, ಒಳ್ಳೇದಾಗಲಿ ನಿಮಗೆ.
ಹಾಂ,
ನಮ್ಮ ಹುಡುಗರು ಎಲ್ಲ ಹಾವು ಹಿಡ್ದಿದಾರಂತೆ. ಇವಾಗಲೇ ಒಂದು 3-4 ಸರಿ ಫೋನ್ ಮಾಡೋರೆ. ಜೋಡಿ ಹಾವು ಎರಡು ಹಾವು ಹಿಡ್ದಿದಾರಂತೆ, ಅದಕ್ಕೋಸ್ಕರನೇ ಫೋನ್ ಮಾಡ್ಕೊಂಡಿದ್ರು. ಇವಾಗ ನಿಮಗೆ ಅದೇ ಹಾವನ್ನ ತೋರ್ಸೋಕ್ಕೆ ಹೋಗ್ತಾ ಇರೋದು. ಬನ್ನಿ ಹಾವು ನೋಡೋದ. ಇವತ್ತು ಅರ್ಜೆಂಟ್ ಕೆಲಸ ಇತ್ತು ಗುರು, ಇವಾಗ ಕೆಲ್ಸಕ್ಕೆ ಹೋಗ್ಬೇಕಿತ್ತು. ಹುಡುಗರು ಫೋನ್ ಮಾಡಿದ್ರಲ್ಲ ಅಂತ ಕೆಲಸ ಎಲ್ಲ ಕ್ಯಾನ್ಸಲ್ ಮಾಡಿ ಹಾವು ನೋಡೋದಂತ ಹೋಗ್ತಾಯಿದ್ದೀವಿ. ಯಾವ ಹಾವು ಏನು ಅಂತ ನೋಡೋದ ಸ್ನೇಹಿತರೆ. ನನಗೆ ತುಂಬ ಆಸೆ ಐತೆ ಹಾವು ಹಿಡಿಬೇಕು ಅಂತ. ಹುಡುಗ್ರ ಹತ್ರ ಹೇಳ್ಸ್ಕೊಳ್ಳೋದ ಬನ್ನಿ. ತುಂಬ ದಿನ ಆಯ್ತು ಗುರು ವಿಡಿಯೋ ಮಾಡಿ. ಸುಮಾರು ಹುಡುಗರು ಕೇಳ್ತಾ ಇದ್ರು, ಆಗೋನು ಸಿಕ್ತವ್ರೆಲ್ಲ ಹಂಗೆ ಕೇಳ್ತಾರೆ ಗುರು, ಎಲ್ಲೂ ಹೋಗಿಲ್ವಾ ಎಲ್ಲೂ ಹೋಗಿಲ್ವಾ ಬ್ರೋ ಅಂತ. ಎಲ್ಲೂ ಆಗದ ಗುರು, ಎಲ್ಲೋ ಎಲ್ಲಾದ್ರೂ ಹೋಗೋಣ ಅಂದ್ರೆ ಸರಿಯಾಗಿ ಕಮಿಟ್ಮೆಂಟ್ ತಲೆಗೆ ಹಾಕೊಬಿಟ್ಟಿದ್ದೀನಿ. ಸದ್ಯಕ್ಕೆ ಅದೆಲ್ಲ ಕ್ಲಿಯರ್ ಮಾಡ್ಕೋಬೇಕಲ್ಲ, ಆಮೇಲೆ ಎಲ್ಲಿಗಾದ್ರೂ ಹೋಗೋದ. ನೆಕ್ಸ್ಟ್ ವೀಕ್ ಪ್ಲಾನ್ ಐತೆ ಗುರು, ಚಿಕ್ಕಮಂಗ್ಳೂರಿಗೆ ಹೋಗೋ ಪ್ಲಾನು. ಎಲ್ಲ ಐತಾ?
ಇಲ್ಲ ಐತಲ್ಲ.
ಅಲ್ಲೇ ಐತಾ? ಯಾವ ಎರಡವ? ಯಾವ್ದು ದಪ್ಪ?
ದೊಡ್ಡದೇ ದೊಡ್ಡದೇ
ಅಪ್ಪ ಇಲ್ಲೇ ಐತೆ ಗುರು ಹಾವುಗಳು.
ಮುಖ ಇಲ್ಲ ಐತೆ ಅದು.
ಹಾಂ, ಹೆಂಗೈತೆ ಗುರು ಹಾವು? ಕೆರೆ ಹಾವು. ಯಾವ್ದು ಬ್ರೋ ಇದು? ಇದು ಮೇಲ ಫಿಮೇಲಾ?
ಬ್ರೋ, ಇದು ಮೇಲೆ ಬ್ರೋ.
ನಾಲ್ಗೆ ನೋಡು ಗುರು ಹೆಂಗೈತೆ, ಹೆಂಗಾಡ್ತಾ ಇದೆ ಸ್ನೇಹಿತರೆ ನಾಲ್ಗೆನಾ. ಯಪ್ಪ ಬ್ರೋ, ಇದು ಫಿಮೇಲಾ?
ಹಾಂ, ಫೀಮೇಲ್ ಇದು, ಅದು ಮೇಲು.
ಫಿಮೇಲಾ? ಏಯ್ ಸೂಪರ್.
ಹಾಂ, ಕ್ಯಾಮ್ರಾಗೆ
ಇದು ಕ್ಯಾಮ್ರಾಗೆ ಹೊಡೆಯಲ್ಲ ತಾನೆ? ಕ್ಯಾಮ್ರಾ ಹೊಡೆಯಲ್ಲ ಅಂತಂದ್ರೆ
ಮೇಲ್ ನೋಡಿ ಬ್ರೋ, ಫುಲ್ ರ್ಯಾಶ್ ಇದು.
ಯಾವ್ದು ಇದಾ?
ಹಾಂ,
ಹಾಂ, ಇದಂತೂ ಫುಲ್ ರೈಸ್.
ಇದು ಫೀಮೇಲ್ ಬ್ರೋ.
ಓಕೆ ಸ್ನೇಹಿತರೆ, ಎರಡು ಕೆರೆ ಅವು, ಒಂದು ಮೇಲು ಮತ್ತು ಫಿಮೇಲ್ ಎರಡೂ ರೆಸ್ಕ್ಯೂ ಮಾಡವ್ರೆ ನಮ್ಮ ಸೂರ್ಯ ಅವರು.
ಒಂದು ಹಿಡ್ಕೊಳ್ಳಿ.
ಭಯ ಆಗತ್ತೆ ಬ್ರೋ.
ಏನಾಗಲ್ಲ ಬನ್ನಿ.
ಇಲ್ಲ ಬನ್ನಿ, ಇದು ಹಿಡ್ಕೊಳ್ಳಿ, ಬನ್ನಿ ಹಿಡ್ಕೊಳ್ಳಿ, ಏನಿಲ್ಲ,
ಕಚ್ಕಿಚ್ಚಲ್ಲ ತಾನೆ?
ಇಲ್ಲ ಇಲ್ಲ ಬನ್ನಿ.
ಕಚ್ಚಲ್ಲ ಬನ್ನಿ, ಏನೇ ಇಲ್ಲ, ಏನಿಲ್ಲ,
ಕಚ್ಚಿದ್ರು ಏನಾಗಲ್ವಾ? ಫಸ್ಟ್ ಟೈಮ್ ಗುರು ಹಾವು ಹಿಡಿತಾ ಇರೋದು.
ನಮ್ಮ xpulse kiran ಬ್ರೋ ಅವರು ಇವಾಗ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಮತ್ತೆ ಏನಾಗಲ್ಲ, ಇಟ್ಕೊಳ್ಳಿ ಹಂಗೆ ಅಷ್ಟೇ.
ಇಲ್ಲ ಬ್ರೋ, ಹಂಗೆ
ಬಾಲಲ್ಲಿ ಹೊಡಿಯಲ್ವಾ?
ಏನು ಹೊಡಿಯಲ್ಲ. ಬಾಲ ಇದು, ಬಾಲನ ಹಿಡ್ಕೊಳ್ಳಿ, ಹೇಳ್ತೀನಿ. ಇಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಬಾಲ ಹಿಡ್ಕೊಳ್ಳಿ.
ಅಪ್ಪ ಸ್ನೇಹಿತರೆ, ಹೆಚ್ಚು ಕಮ್ಮಿ ಒಂದು 3-4 ಕೆಜಿ ಇದೆ ಇದು.
ಹಾ.
ಒಂದು 3 ಕೆಜಿ ಇದೆ ಸ್ನೇಹಿತರೆ ಇದು.
ಬ್ರದರ್ ಬ್ರದರ್ ಆಫ್ ಆಯ್ತು ಇದು.
ಇವಾಗ ರೆಸ್ಕ್ಯೂ ಮಾಡಿ ತಗೊಬಂದವ್ರೆ. ಯಪ್ಪ, ಫಸ್ಟ್ ಟೈಮ್ ಆಮೇಲೆ ಹಿಡ್ದಿರೋದು.
ಕುಡಿ ಅಂತ ಬೇಕಾದ್ರೆ ಹೇಳಿ ಕೊಡ್ತೀನಿ. ಸರಿ ಕಿಸ್ಸತೆ ಬಿಟ್ಬಿಡ ಅದಕ್ಕ ಅದಕ್ಕ.
ಯಾಕ? ಏ ಬಿಡು, ಕೆಟ್ಟ ನೆಕ್ಸ್ಟ್ ವಿಡಿಯೋ ಮಾಡಕ್ ಹೋಗಿ.
ಏ ಬ್ರೋ, ಸುಟ್ಟು ಬಿಡುತ್ತೆ ಮುಂಜಿನು.
ಸರಿ ಏನು ಈ ತರ ಐತೆ ಇದು.
ಸ್ನೇಕ್ ಸೂರ್ಯ ಅಕೌಂಟ್ ಫಾಲೋ ಮಾಡಿ.
ಹಾ ಅದೇ ನೋಡಿ ಯಾವ ಸ್ಪೀಡಲ್ಲಿ ಹೋಯ್ತಿದೆ ಅಂತ.
ಎರಡು ಲವರ್ಸ್, ಒಂದು ಮೇಲು ಒಂದು ಫಿಮೇಲು.
ಮೇಲು ನಾಗರಾಜ ನಾಗರಾಜ ನೋಡಿ ಬ್ರೋ, ಎರಡು ಹಿಡ್ಕೊತೀನಿ.
ಅಯ್ಯ ಕಿರಣ ಆಫ್ ಆಯ್ತು ನೋಡಿ ಇದು ಡಿಸ್ಪ್ಲೇ.
ಬ್ರೋ, ಇಲ್ಲಿ ಮೇಲಗಡೆ ಬಟನ್ ಪ್ರೆಸ್, ಮೇಲೆ ಮೇಲೆ ಬಟನ್ ಪ್ರೆಸ್ ಮಾಡಿ ಬ್ರಾ.
ಕಿರಣ ಡಿಸ್ಪ್ಲೇ ಆಫ್ ಆಗೈತೆ. ಆಫ್ ಆಗೈತಾ? ಎಷ್ಟು ಬ್ರೋ ಆಫ್ ಆಗೈತಾ?
ಲವ್ ಲವ್.
ಗುಲಾಬಿ ಹೂನಾರ ಅನ್ಕೊಂಡಿದ್ಯಾ?
ಪೊಲೀಸ್ ಬಂದ್ರೆ ಏನಿಲ್ಲ, ರೆಸ್ಕ್ಯೂ ಮಾಡಿದ್ರೆ ನಾವೇನ
ನೋಡ ಚಿಕನ್ ಮೀಟರ್ ಬಂದ್ಬಿಡ್ತು.
ಕಿರಣ್ ಅವರು ನೋಡಿ, ಯಾರು ದಯವಿಟ್ಟು ಹೊಡೆಯಕ್ ಹೋಗ್ಬೇಡಿ ಅವುಗಳನ್ನ. ಇದೇ ತರ snake ರೆಸ್ಕ್ಯೂ ಮಾಡ್ಕೊಳ್ತೀರಿ, snake ಸೂರ್ಯ ಅಂತ ಹಾಕೊಂಡು ನೀವು ಅದೇ ಕಾಂಟ್ಯಾಕ್ಟ್ ಎಲ್ಲ ಐತೆ. ದಯವಿಟ್ಟು ಯಾರು ಹೊಡೆಯಕ್ಕೆ ಈ ತರ ಹೋಗ್ಬೇಡಿ. ಯಾವುದೇ ಮಧ್ಯರಾತ್ರಿ ಆಗ್ಲಿ ಫೋನ್ ಮಾಡಿ ಬಂದು ರೆಸ್ಕ್ಯೂ ಮಾಡ್ಕೊ ಹೋಗ್ತಾರೆ.
ತಾಂಡವಪುರ ಸೂರ್ಯ ಅಂತ ಹೆಸರು.
ಬಟ್ ಎನಿ ಟೈಮ್ ಮಧ್ಯರಾತ್ರಿ ಆಗ್ಲಿ ಕಾಲ್ ಮಾಡಿ ಬಂದ್ ರೆಸ್ಕ್ಯೂ ಮಾಡ್ಕೊ ಹೋಗ್ತೀವಿ. ಯಾರು ದಯವಿಟ್ಟು ಹೊಡೆಯಕ್ ಹೋಗ್ಬೇಡಿ. ಅಣ್ಣವ್ರು ಇವಾಗ ಬಂದು ಫಸ್ಟ್ ಟೈಮ್ ಜೀವನದಲ್ಲಿ ಮೊದಲನೇ ಸತಿ ಯಾವ ಹಿಡಿತಿದ್ದಾರೆ. ಕಿರಣ್ ಅಣ್ಣವ್ರು ಅವರೇ ಲೈವಲ್ಲಿ. ರೆಸ್ಕ್ಯೂ ಮಾಡಿರೋದು snake ಸೂರ್ಯ
ಹಿಡ್ಕೊ ಬಂದಿರೋದು ಇವಾಗ. ಕರ ವಿಷ ಇರಲ್ಲ ಅಲ್ವಾ ಇದ್ರಲ್ಲಿ?
ಸರ್ ಇರುತ್ತೆ ಬ್ರೋ, ಅಂದ್ರೆ ಲೈಟ್ ಆಗಿ ಲೈಟ್
ಹಾ, ಆ ವಿಡಿಯೋದ ಹೆಂಗೆ ಹೇಳಿ ಆಯ್ತು.
ಬ್ರೋ. ಏನಿಲ್ಲ, ಧೈರ್ಯ ಇರ್ಬೇಕು ಅಷ್ಟೇ. ಧೈರ್ಯ ಇದ್ರೆ ಸಾಕು. ಅವಕ್ಕೂ ನಮ್ಮಷ್ಟೇ ಭಯ ಇರ್ತದೆ ಅಷ್ಟೇ.
ಭಯ ಇರುತ್ತೆ. ಬ್ರೋ ನಿಮ್ಮ ಹೆಸರು?
ಸೂರ್ಯ ಅಂತ,
ಸೂರ್ಯ ಅಂತ. ಸ್ನೇಹಿತರೆ ಇವರು snake ಸೂರ್ಯ ಅಂತ.
snake ಸೂರ್ಯ.
ತುಂಬಾ ಹಾವುಗಳನ್ನೆಲ್ಲ ಹಿಡಿದು ಈ ತರ ತಗೊಂಡೋಗಿ ಬಿಟ್ಟವ್ರೆ. ಹಾವುಗಳನ್ನೆಲ್ಲ ಸೇವ್ ಮಾಡವ್ರೆ. ಯಾರು ಹಾವುಗಳನ್ನ ಹೊಡಿಯಕ್ ಹೋಗ್ಬೇಡಿ. ಒಂದ್ ಫೋನ್ ಮಾಡಿ ನಂಬರ್ ಹಾಕಿರ್ತೀನಿ ಇವ್ರದ್ದು, ಬಂದು ಸೇವ್ ಮಾಡ್ತಾರೆ ಅವನ್ನ.
ಅಲ್ಲ ಕಚ್ಚುತ್ತೆ ಅಂದ್ರೆ ಸಾಫ್ಟ್ ಆಗಿ ಇಟ್ಕೋಬೇಕಷ್ಟೇ. ನೋವು ಗೀವು ಮಾಡಿದ್ರೆ ಹೊಡೆದ್ಬಿಡುತ್ತೆ.
ಅದ್ ಹತ್ರ ಬಂದಾಗೆಲ್ಲ ಭಯ ಆಗುತ್ತೆ ಗುರು ನಿಜವಾಗ್ಲೂ.
ಅವ್ರ ಎದುರ್ಕತ್ತೀರಿ ಹಿಡ್ಕೊಂಡಿದ್ದಿಲ್ಲ ಅಲ್ಲಿ.
ನಾನು ಇದೇ ಫಸ್ಟ್ ಹಿಡ್ದಿರೋದು ಅವನ ಕೈಯಲ್ಲಿ ಹಿಡ್ಕೊಂಡಿರೋದ.
ಅಣ್ಣನ ಹೆಲ್ಮೆಟ್ ಹತ್ರನೇ ಹೋಗ್ತಿದೆ.
ಕೆರೆ
ಇಟ್ಕೋಬಾರ್ದು ಅಷ್ಟೇ ಅದನ್ನ.
ಹೋಯ್ತವೆ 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 ಹೋಯ್ತವೆ, ಅದು ಹೋಯ್ತಾ ಇದೆ ಇದು. ಕೊಡು ಕೊಡು ಕೊಡು, ಅದನ್ನ ಕೊಡಿಲಿ, ಹತ್ರ ಕೊಡಿ.
ಇದು ಮೇಲೂ ಭಯಂಕರ ಸಿಕ್ಕಾಪಟ್ಟೆ ಸ್ಪೀಡ್ ಇದೆ, ಎಳಿತಾ ಇದೆ ಕೈನ ಹಿಡ್ಕೊಂಡ್ರೆ. ಆ ಲವರ್ಸು ಲವರ್ಸು ಕಪಲ್, ನೀವು ಕಪಲ್ಸು.
ಹಂಗೆ ಬ್ಯಾಕ್ಗ್ರೌಂಡ್ ತೆಗ್ರಿ ಹಂಗೆ ಬೇಕು. ನೀವೆಲ್ಲ ಬರ್ತೀರಾ ಯೂಟ್ಯೂಬಲ್ಲಿ?
ಯಾವ್ದಣ್ಣ ಚಾನಲ್?
Xpulse kiran, Xpulse kiran ಅಂತ.
ಯಾವ್ದು?
ಹಾಂ ಸರಿ ನೋಡಿ.
ಇದೇನೋ ಒಂದು ಪೋಸ್ಟ್ ಕೊಡ್ತೀನಿ ಹಂಗೆ.
ಎಲ್ಲ 100 ರೂಪಾಯಿ ಮುಯ್ಯಾಕಿ
ಇವಾಗ ಸ್ನೇಹಿತರೆ ತಗೊಂಡೋಗಿ ಹೊರಗಡೆ ಬಿಡ್ತಾ ಇದೀವಿ, ಚೀಲದ ಒಳಗಡೆ ಹಾಕತಾ ಇದೀವಿ.
ನೋಡಿ, ಯಾರ್ಯಾದ್ರೂ ದಯವಿಟ್ಟು ಈ ಥರ ಹೊಡಿಬೇಡಿ, ಫೋನ್ ಮಾಡಿ. ಯಾವುದೇ ಮಧ್ಯರಾತ್ರಿ ಆಗಲಿ ಬಂದು ರೆಸ್ಕ್ಯೂ ಮಾಡ್ಕೊಂಡು ಇಟ್ಕೊಂಡು ಹೋಗ್ತೀವಿ. But Nanjangud side surrounding full ಎಲ್ಲೇ ಎಷ್ಟೇ ರಾತ್ರಿ ಮಧ್ಯರಾತ್ರಿ ಆದ್ರೂ ಫೋನ್ ಮಾಡಿ ಬರ್ತೀವಿ, ಹೋಗ್ತೀವಿ.
ಯಾವ ಸೈಡ್ ಹೋಗೋದು ಈಗ?
ನೀವು ಯಾವ ಕಡೆ ಬಿಡ್ತೀರಾ?
ಸೂರ್ಯ, ಯಾವ ಕಡೆ ಬರ್ತೀಯ ಈಗ? ಇಲ್ಲೇ ಬೊಪ್ಪಡಿ ಬೇಗ ಅಲ್ಲಿ ಇಸ್ಪೇಟ್ ಆಡ್ತಾರೆ ಅಲ್ಲಿ ಬೊಪ್ಪಡಿ ಹತ್ರ.
ಹಾಂ ಸ್ನೇಹಿತರೆ, ಇವಾಗ ಅದೆಲ್ಲ ಹಾವುಗಳೆಲ್ಲ ಹಿಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಪಬ್ಲಿಕ್ ಅವೇರ್ನೆಸ್ ಮೂಡ್ಸೋದ ಅಂದ್ಬಿಟ್ಟು ಪಬ್ಲಿಕಲ್ಲೆಲ್ಲ ತೋರಿಸಿ ಎಲ್ರಿಗೂ ಹಿಡಿಸ್ವಿ.
ಏನಿಲ್ಲ,
ನಾನು ಹಿಡ್ಕೊಂಡೆ ಗುರು ಫಸ್ಟ್ ಟೈಮು. ಇಲ್ಲಿ ಏನು ಜನಗಳಿಗೇನು ತೊಂದರೆ ಇಲ್ಲ ಅಲ್ವಾ? ಇಲ್ಲಿ ಬಿಟ್ರೆ ಹೋಗ್ಬಿಡ್ತಾವಲ್ವ ಆ ಕಡೆಗೆ? ನೀರಿನೊಳಗಡೆಗೆ ಬಿಡ್ತೀರಾ?
ಹಾಂ, ಕೆಳಗಡೆ ಮುಳುಗಲ್ವಲ್ಲ ಅದು.
ಮುಳುಗೋದೇ ಇಲ್ವಾ ಅದು ಕೆರೆ?
ಇಲ್ಲ, ತಲೆ ಒಳಗಡೆ ಹಾಕಲ್ಲ ಅದು.
ಹೌದಾ?
ಹೋಗುತ್ತೆ, ಏನಿಲ್ಲ, ನೀರೊಳಗಡೆನೆ ಜೀವಿಸುತ್ತೆ ಇದು.
ಹಾಂ ಹಾಂ
ಇದ್ರಲ್ಲೇ ಒಂದು ಬಿಡೋಣ. ಏನಿಲ್ಲ ಬ್ರೋ, ಇದು ನೀರೊಳಗಡೆನೂ ಇರುತ್ತೆ ಇದು.
ಓಕೆ.
ವಾಟರ್ snake ಇದು. ನೀರು ಕೆರೆ ಅಲ್ವಾ
ಹಾಂ
ನೋಡಿ, ಇದು ಈಗ ಫುಲ್ಲು ಹೀಟಲ್ಲಿ ಐತಲ್ಲ, ಈಗ ಫುಲ್ಲು ನೀರೊಳಗೆ ಬಿಟ್ಬಿಟ್ರೆ ಫುಲ್ ಕೋಲ್ಡು.
ಹಾಂ ಹಾಂ ಹಾಂ.
ಅದಕ್ಕೆ ಒಂಥರ ಜೀವ ತಂಪದಂಗೆ ಐತೆ. ಈಗ ನಾವು ಹೆಂಗೆ ಕೋಲ್ಡ್ ವಾಟರ್ ಎಲ್ಲ
ಅಂದರೆ ತಲೆನ ರೇರಾ ಮುಳುಗ್ಸೋದು?
ಇಲ್ಲ ಬ್ರೋ, ನೀರೊಳಗಡೆನೂ ಹೋಗುತ್ತೆ, ಏನಿಲ್ಲ, ನೀರೊಳಗಡೆನೂ ಇರುತ್ತೆ.
ಅಂದರೆ ಜಾಸ್ತಿ ಒಳಗಡೆ ತಲೆ ಹಾಕಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು, ಹೋಗುತ್ತಲ್ಲ ಅದು ಒಳಗಡೆನೆ ಹೋಗುತ್ತಾ?
ಹಾಂ ಹೋಗುತ್ತೆ ಬ್ರೋ, ಏನಿಲ್ಲ. ಮಾಡ್ತಿದ್ಯಾ? ಬ್ರೋ ಬಿಡೋದ ಈಗ?
ಹಾಂ, ಬಿಟ್ಬಿಡಿ ಬ್ರೋ, ಒಳ್ಳೇದಾಗಲಿ ನಿಮಗೆ.
ಹಾಂ ನೋಡಿ, ಎರಡು ಹೋಗ್ತಿದ್ದೀವಿ.
ಏ, ಇದೇನು ಒಳಗಡೆಗೆ ಹೋಗ್ತಾ ಇದೆ? ಅದಂತೂ ಹೋಗ್ತಾ ಇದೆ ಸ್ಪೀಡಲ್ಲಿ.
ಅದಂತೂ ಹೆವಿ ಫಾಸ್ಟ್ ಹೋಯ್ತೈತೆ.
ಇದು ಇವಾಗ ಮೇಲ್ಗಡೆ ತಲೆ ಇತ್ತು.
ಇದು
ಎರಡು ಒಟ್ಟಿಗೆ ಸೇರ್ತವೆ ನೋಡ್ಕೊಳ್ಳಿ ಈಗ ಬ್ರದರ್ ಬೇಕಾದ್ರೆ.
ಇದು ಯಾಕೋ ಈ ಜೋಡಿ ಯಾಕೆ ಇದು ಮಾಡ್ತಾ ಇದೆ?
ಅಲ್ಲೊಂದು ಸೇರ್ಕತ್ತು.
ಹ್ಞೂ, ಅಲ್ಲಿಗೆ ಸೇರಿ ಅದು ಜೊತೆಗೆ ಹೋಗುತ್ತೆ ಆ ಕಡೆ ಹೋಗೋ.
ಈಗ ಒಟ್ಟಿಗೆ ಹೊಂಟೋಗ್ಬಿಡ್ತೇವೆ ಒಟ್ಟಿನಲ್ಲಿ, ಏನಿರಲ್ಲ.
ಸ್ನೇಹಿತರೆ, ಫೈನಲಿ ಹಾವನ್ನೆಲ್ಲ ಏನು ರೆಸ್ಕ್ಯೂ ಮಾಡಾಯ್ತು.
ರೆಸ್ಕ್ಯೂ.
ರಿಲೀಸ್ ಮಾಡಾಯ್ತು.
ಹಾವನ್ನೆಲ್ಲ ರಿಲೀಸ್ ಮಾಡಾಯ್ತು. ಸ್ವಲ್ಪ ಹೊತ್ತು ಪಬ್ಲಿಕಲ್ಲೆಲ್ಲ ಜನಗಳಿಗೆಲ್ಲ ತೋರಿಸಿ, ಅವ್ರಿಗೂ ಸ್ವಲ್ಪ ಅವೇರ್ನೆಸ್ ಮೂಡಿಸಿ, ಆಟ ಆಡಿಸಿ ತಂದು ವಾಪಸ್ ಬಿಟ್ಟಿದ್ದೀವಿ. ಅವು ಗೂಡುಗಳಿಗೆ ಸೇರ್ಕೊಂಡಾಯ್ತು ಈಗ.
ಹೇಳಿ ಬ್ರೋ, ಏನು ಸಮಾಚಾರ?
ಇದೇ ರೀತಿ ಯಾವುದೇ ಎಲ್ಲೇ ಹಾವಿದ್ರು ಹೊಡ್ಯಕ್ಕೆ ಹೋಗ್ಬಿಡಿ. ನಮಗೆ ಎಲ್ಲೇ ಇದ್ದರೂ ಅವನ ಫೋನ್ ಮಾಡಿ. ನನ್ನ ಹೆಸರು snake ಸೂರ್ಯ ಅಂತ ಇನ್ಸ್ಟಾಗ್ರಾಮ್ ಅಕೌಂಟು, ಅಲ್ಲೇ ಕಾಂಟ್ಯಾಕ್ಟ್ ಐತೆ, ಕಾಲ್ ಮಾಡಿ. ಸೊ ಯಾರೋ ಹೊಡ್ಯಕ್ಕೆ ಹೋಗ್ಬಿಡಿ ಅವನ, ನಾವು ಬಂದು ರೆಸ್ಕ್ಯೂ ಮಾಡ್ಕೊ ಹೋಗ್ತೀವಿ.
ಕಾಂಟ್ಯಾಕ್ಟ್ ನಂಬರ್ ಇವರು snake ಸೂರ್ಯನ ಅಕೌಂಟಲ್ಲಿ ಐತೆ ಸ್ನೇಹಿತರೆ, ಹೋಗಿ ನಾನು ಟ್ಯಾಗ್ ಮಾಡಿರ್ತೀನಿ ಅವ್ರದ್ದು.
ಬಟ್ ಎನಿ ಟೈಮ್ ಕಾಲ್ ಮಾಡಿ, ನಾವು ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತೀವಿ. ದಯವಿಟ್ಟು ಯಾರೋ ಹೊಡ್ಯಕ್ಕೆ ಹೋಗ್ಬಿಡಿ, ಅಷ್ಟೇ ನಾ ಹೇಳೋದು. ಅವು ನಮ್ಮ ಥರನೇ ಒಂದು ಜೀವ ಬ್ರೋ.
ಎಷ್ಟು ಮಾಡಿದ್ದೀರಾ ಈಗ ಇಲ್ಲಿ?
ಒಂದು 600-700 ಹಾವು ರೆಸ್ಕ್ಯೂ ಮಾಡಿದ್ದೀನಿ.
600 700.
ಹಾಂ ಬ್ರೋ, ಇವಾಗ 22.
ಎಷ್ಟು ವಯಸ್ಸು ಬ್ರೋ ನಿಮಗೆ? 22.
ಹಾಂ,
ಯಾವ ವಯಸ್ಸಲ್ಲಿ ಕಲ್ತ್ರಿ?
ಒಂದು 4-5 ವರ್ಷ. ನಾನು 10th ಮುಗೀತಿದ್ದಂಗೆ ನನಗೆ ಸ್ಟಾರ್ಟಿಂಗಿಂದ ಅನಿಮಲ್ ಲವರು.
ಹಾಂ.
ಹಂಗೆ ಹಿಂಗೆ 10th ಮುಗೀತಿದ್ದಂಗೆ ಹಿಂಗೆ ನಾವು ಯಾಕೆ ಹೊಡಿಬೇಕು ಅಂದ್ಬಿಟ್ಟು ಹಂಗೆ ಹಿಡ್ಕೊಂಡು ಹಂಗೆ ಹಿಂಗೆ ಅದನ್ನ ಪಳಗಿಸಿ
ಹ್ಞೂ
ಇದೇ ಥರ ರೆಸ್ಕ್ಯೂ ಮಾಡಿ ತಕೋಗಿ ಚಾನಲ್ ಕಡೆ ಎಲ್ಲ ಬಿಟ್ಟು ಇದು ಮಾಡ್ತಿದ್ದೆವು.
ಹ್ಞೂ
ನನಗೂ ಕಚ್ಚೈತೆ ಇದು, ಅದಕ್ಕೂ ಇಲ್ಲಿ ನೋಡಿ ನನಗೂ ಕಚ್ಚಿದೆ.
ಸ್ನೇಹಿತರೆ, ಇಲ್ಲೆಲ್ಲ ಕಚ್ಚಿ ನೋಡಿ ಹೆಂಗಾಗೈತೆ ಕೈ.
ಅಂದರೆ ಏನು ಗೊತ್ತಾ, ಅದಕ್ಕೂ ರ್ಯಾಶ್ ಕೋಪ ಬರುತ್ತೆ.
ಹಾಂ.
ಅಂದರೆ ನಾವು ಯಾವ ಥರ ಹ್ಯಾಂಡ್ಲ್ ಮಾಡ್ಬೇಕು ಅದನ್ನು, ನಾವು ಸಾಫ್ಟಾಗಿ ಹ್ಯಾಂಡ್ಲ್ ಮಾಡಬೇಕು. ನಾವು ರ್ಯಾಶಾಗೆಲ್ಲ ಇದು ಮಾಡೋಕೆ ಹೋಯ್ತು ಅಂದರೆ ಅದು ಕಚ್ಚೇ ಕಚ್ಚುತ್ತೆ.
ಹ್ಞೂ ಹ್ಞೂ
ಯಾರೇ ಆದರೂ ಕೋಪ ಬಂದಾಗ ಸಡನ್ನಾಗಿ ರೇಟ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಫ್ರೀ ಹ್ಯಾಂಡ್ಲಿಂಗ್ ಮಾಡೋಕೆ ಹೋಗ್ಬಿಡಿ. ಯಾರುವೇ ಗೊತ್ತಿಲ್ಲದೆ ಯಾರೋ ಹಾವಂತೂ ಹಿಡಿಯೋಕ್ಕೆ ಹೋಗ್ಬಿಡಿ. ನಮಗೆ ನೋಡಿ ಯಾವೆಲ್ಲ 600-700 ಹಾವು ಹಿಡಿದಿರೋರ್ಗೆ ಈ ಥರ ಎಲ್ಲ ಕಚ್ಚೈತೆ. ಸೊ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಿ.
ಯಾವ್ದು ಹಾವು ಕಚ್ಚಿದ್ದು?
ಕೋಬ್ರಾ ನಾಗರ
ನಾಗರಾವು. ಹಿಡಿದ್ರ ಅದನ್ನ?
ಹಿಡಿದು ರಿಲೀಸ್ ಮಾಡ್ದು ಬಿಟ್ಬಿಟ್ಟು.
ಬಿಟ್ಬಿಟ್ರಾ?
ಹಾಂ, ಇದೇ ರೀತಿ ನಮಗೆ ನಮ್ಮಂಥವ್ರು ಇರ್ತಾರೆ ಆ ವಿಡಿಯೋರು, ಅಂಥವ್ರು ಕಾಲ್ ಮಾಡಿ ಅಟ್ ಎನಿ ಟೈಮ್ ಆದರೂ ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತಾರೆ.
ಒಳ್ಳೇದಾಗಲಿ ನಿಮಗೆ.
ಹಾಂ ಸರಿ ಬ್ರೋ, ಆಯಿತು. ಇವನು ನಮ್ಮ ಹುಡುಗ ಇವಾಗ ಕಲಿತಾ ಇದ್ದಾನೆ,
ನಿಮ್ಮದು? ಇವರೇ ವಿನಿ ಅಂತ, ಇವರೇ ನನಗೆ ಫೋನ್ ಮಾಡಿದ್ದು, ಬರಕ್ಕೆ ಹೇಳಿದ್ದು. ಹಾಂ, ಹೇಳಿ ನಿಮ್ದೇನಾದರೂ ಇದ್ದರೆ.
ಸರಿ ಬ್ರದರ್, ಏನಿಲ್ಲ.
ಕಚ್ಚಿಲ್ವಾ ನಿಮಗೆ?
ಇಲ್ಲ, ಹಂಗೇನಿಲ್ಲ.
ಕಚ್ಚಿಲ್ಲ, ಕಲಿತಾ ಇರ್ತಾ.
ಇವಾಗ ಕಲಿತಾ ಇರೋದು.
ಸ್ನೇಹಿತರೆ, ಅವೆಲ್ಲ ಬಿಟ್ಟಾಯ್ತು ಗುರು, ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಸ್ನೇಹಿತರೆ, ಇದೇ ಫಸ್ಟ್ ಟೈಮ್ ನಾನು ಹಾವುಗಳನ್ನ ಕೈಯಲ್ಲಿ ಹಿಡ್ದಿದ್ದು, ಮತ್ತೆ ಗತ್ತಿಗೆಲ್ಲ ಹಾಕೊಂಡಿದ್ದೆ ಗುರು. ಫುಲ್ಲು ಖುಷಿ ಆಗೋಯ್ತು ನಿಜವಾಗ್ಲೂ. ಭಯ ಆಗೋದು, ಹತ್ರಕ್ಕೆ ಹೋಗಕ್ಕೆ ಭಯ ಆಗೋದು ನನಗೆ ಹಾವಿಗೆ. ಸ್ವಲ್ಪ ಕರುಣೆ ಜಾಸ್ತಿ ನಮ್ಗೆ, ಹಾವಿಗೆಲ್ಲ ಜಾಸ್ತಿ ಹೊಡೆಯಕ್ ಹೋಗಲ್ಲ. ನಮ್ಗೆ ಜಮೀನಲ್ಲೆಲ್ಲ ಬರುತ್ತಲ್ಲ, ನಾವು ತಿರ್ಗಾಡೋ ಜಾಗದಲ್ಲಿ ಅಲ್ಲಿ ಬಂದ್ರು ಆ ಕಡೆ ಹಟ್ಬಿಡ್ತೀವಿ, ಬೇರೆ ಕಡೆಗೆ ಕಳಿಸ್ಬಿಡ್ತೀವಿ ಸೌಂಡ್ ಮಾಡಿ. ನಾನು ಈ ತರ ಎಲ್ಲ ಹಿಡ್ಕೊಂಡೇ ಇರ್ಲಿಲ್ಲ ಗುರು ಹಾವುನ. ಮತ್ತೆ ಕತ್ತಿಗೆಲ್ಲ ಹಾಕಿದ್ರು ಹುಡುಗರು, ಸೂರ್ಯ ಅಂದ್ಬಿಟ್ಟು ತಾಂಡಪುರದ ಹುಡುಗರು. ಸ್ನೇಹಿತರೆ, ಅವ್ರದ್ದು ಅಕೌಂಟ್ ಮೆನ್ಷನ್ ಮಾಡಿರ್ತೀನಿ. ಎಲ್ಲಾದ್ರೂ ಈ ನಂಜನಗೂಡು ಸರೌಂಡಿಂಗು ಹಾವು ಗೀವು ಸಿಕ್ಕಿದ್ರೆ ಯಾರು ಹೊಡಿಯಕ್ ಹೋಗ್ಬೇಡಿ, ಅವ್ರಿಗೆ ಒಂದು ಫೋನ್ ಹಾಕಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಹಾಕಿ, ಬಂದು ಸೇವ್ ಮಾಡ್ತಾರೆ ಹಾವನ್ನ. ಯಾರು ಹೆದರುಬೇಡಿ. ಒಟ್ನಲ್ಲಿ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ನಮ್ಮ ಈ ಪ್ರಪಂಚದಲ್ಲಿ ಒಳ್ಳೇದು ಕೆಟ್ಟದು ಎಲ್ಲ ಇರಲೇಬೇಕು. ನಾವು ಕೆಟ್ಟವ್ರನ್ನೆಲ್ಲ ಸಾಯಿಸ್ಬಿಡೋಕ್ಕಾಗಲ್ಲ. ಅದರಿಂದ ಅಂದ್ರೆ ಅವು ಏನ್ ಬೇಕು ಅಂತ ಕಚ್ಚಲ್ಲ, ಅವು ಭಯ ಇರುತ್ತೆ ಅದಕ್ಕೇನೆ. ನನಗೆ ಇವನು ಏಟ್ ಮಾಡ್ತಾನೆ ಅಂತ ಹೇಳಿ ಅದು ನಮ್ಗೆ ಕಚ್ಚಕ್ ಬರುತ್ತೆ ಅಷ್ಟೇನೆ, ಇನ್ನೇನಿಲ್ಲ. ಅವು ಅದ್ರ ಪ್ರಾಣ ಉಳ್ಸ್ಕೊಳಕ್ಕೋಸ್ಕರ ಹೋರಾಡುತ್ತೆ ಅಷ್ಟೇನೆ. ಇನ್ನೇನು ಮನ್ಷನ್ ತರ ಕಿತ್ಕೊಂಡ್ ತಿನ್ನೋ ಅಂತ ಬುದ್ಧಿ ಏನಿಲ್ಲ ಗುರು ಪ್ರಾಣಿಗಳಿಗೆ. ನಾವು ಮನ್ಸರು ಹೆಂಗೆ ಅಂದ್ರೆ ಸ್ನೇಹಿತರೆ, ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ತಿಂದು ತೇಗ್ಬೇಕು ಆ ತರ ಸಂಪಾದನೆ ಮಾಡಿ ಮಡಗ್ತಾ ಇರ್ತೀವಿ ನಾವು. ಆ ಪ್ರಾಣಿಗಳು ಆ ತರ ಅಲ್ಲ ಸ್ನೇಹಿತರೆ. ಇವತ್ತಿನ ಜೀವನ ಇವತ್ತಿನ ಹೊಟ್ಟೆಗೋಸ್ಕರ ಅವು ಅದ್ರ ಕೆಲ್ಸನ ಮಾಡ್ತಾ ಇರ್ತವೆ ಅಷ್ಟೇನೆ. ಯಾರು ಅಷ್ಟೇ ಯಾವುದೇ ಪ್ರಾಣಿಗಳನ್ನ ಸಾಯ್ಸಕ್ ಹೋಗ್ಬೇಡಿ. ಎಲ್ಲರೂ ಅವ್ರವ್ರ ಹೊಟ್ಟೆ ಪಾಡಿಗೆ ಬದುಕ್ತಾ ಇರ್ತಾರೆ. ಈ ತರ ಹಾವುಗಳೆಲ್ಲಾದ್ರೂ ಕಾಣಿಸಿದ್ರೆ ಸ್ನೇಹಿತರೆ, ನಾನೀಗ ಮೆನ್ಷನ್ ಮಾಡಿರ್ತೀನಿ snake ಸೂರ್ಯ ಅಂತ. ಇಲ್ಲಾಂದ್ರೆ ನೀವೇ ಹೋಗಿ ಇನ್ಸ್ಟಾದಲ್ಲಿ snake ಸೂರ್ಯ ಅಂತ ಸರ್ಚ್ ಮಾಡಿ ಅಕೌಂಟ್ ಬರುತ್ತೆ, ನೋಡಿ ವಿಡಿಯೋನ, ಅಲ್ಲೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅವ್ರಿಗೆ ಒಂದು ಕಾಲ್ ಮಾಡಿ ಬಂದು ಸೇವ್ ಮಾಡ್ತಾರೆ. ಅಯ್ಯಪ್ಪ ಮಳೆ ಬರೋ ಥರ ಇದೆ ಗುರು, ಮಳೆ ಬರೋಕ್ಕಿಂತ ಮುಂಚೆ ಹೋಗಿ ಮನೆ ಸೇರ್ಕೊಬಿಡೋದ.